ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಿಸುತ್ತಾ, ಒಂದು ಶಾಲೆಯಲ್ಲಿ ಮಗು ಕೇವಲ ಪಠ್ಯ ಚಟುವಟಿಕೆಯಿಂದ ಮುಂದೆ ಬರಲು ಸಾಧ್ಯವಿಲ್ಲ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಿಂದಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಮಕ್ಕಳಲ್ಲಿ ಹುದುಗಿರುವಂತಹ ಸಾಮರ್ಥ್ಯವನ್ನು ಗುರುತಿಸಲು ಸಾಕಷ್ಟು ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿದ್ದು, ಅಲ್ಲಿ ನಮ್ಮ ಮಕ್ಕಳು ಅತ್ಯುತ್ತಮ ಸಾಧನೆಯನ್ನು ಮಾಡಿರುತ್ತಾರೆ. ಅವರ ಸಾಧನೆಯ ಪ್ರಯುಕ್ತ ಬಹುಮಾನವನ್ನು ನೀಡಿ ಪುರಸ್ಕರಿಸುವುದು ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಪ್ರಸ್ತುತ 2023-24ನೇ ಸಾಲಿನ ಶಾಲಾ ಮಟ್ಟದ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದಂತಹ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ನನ್ನ ಸಹೋದ್ಯೋಗಿಯಾದಂತಹ ಶ್ರೀಮತಿ ಶ್ವೇತಾ ಹೆಗಡೆಯವರು.
ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇಂದಿನ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವ ಶ್ರೀ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ MG Hegde ಗಡಿಮನೆಯವರನ್ನು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದೇವೆ. ಶ್ರೀನಿಕೇತನ ಶಾಲೆಯ ಕಾರ್ಯದರ್ಶಿಗಳಾದ ಪ್ರೊಫೆಸರ್ KN Hosamani ಅವರಿಗೆ ಕಾರ್ಯಕ್ರಮಕ್ಕೆ ಆದರಪೂರ್ವಕ ಸ್ವಾಗತ. ಶ್ರೀನಿಕೇತನ ಶಾಲಾ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ GT Bhat, Shri RS Hegde, Shri Niranjan Hegde ಹಾಗೂ ಶ್ರೀ ಜ್ಞಾನೇಶ್ ಹೆಗಡೆ ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಅಂತೆಯೇ ನಮ್ಮ ಶಾಲೆಯ ಗೌರವಾನ್ವಿತ ಪ್ರಾಚಾರ್ಯರಾದ ಶ್ರೀ ವಸಂತ್ ಭಟ್ ಅವರನ್ನು ಸಹ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಉಪ ಪ್ರಾಚಾರ್ಯರಾದ ಶ್ರೀಮತಿ ವಸುಧಾ ಹೆಗಡೆಯವರಿಗೂ ಸಹ ಆತ್ಮೀಯ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಪಾಲಕ ವೃಂದದವರನ್ನು ಸಹ ಅತ್ಯಂತ ಗೌರವಯುತವಾಗಿ ಸ್ವಾಗತಿಸುತ್ತಿದ್ದೇವೆ. ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಾದ ಶಿಕ್ಷಕ ವೃಂದಕ್ಕೂ ಹಾಗೂ ಶಿಕ್ಷಕೇತರ ಸಿಬ್ಬಂದಿ ವರ್ಗದವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಳ್ಳಲು ಅತ್ಯಂತ ಕಾತುರರಾಗಿ ಕಾಯುತ್ತಿರುವಂತಹ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಎಂದು ಹೇಳುತ್ತಾ ಮುಂದಿನ ಹಂತಕ್ಕೆ ಹೆಜ್ಜೆಯನ್ನಿಡುತ್ತಿದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ಇದೀಗ ಶ್ರೀಗಳವರಿಗೆ ಫಲ ಸಮರ್ಪಣೆ. ಶ್ರೀಯುತ ಡಾಕ್ಟರ್ MG Hegde Gadimane, Shri Rajarajeshwari ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರು, ಇವರು ಶ್ರೀಗಳವರಿಗೆ ಫಲ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧಸತ್ವಾಃ ते ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾಃ ಪರಿಮುಚ್ಯन्ति ಸರ್ವೇ. ನಕ್ರಂ ವಿಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯದಗ್ಧಸ್ಥಂ ತತ್ರಾಪಿ ನಕ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ನಮೋ ಗುರುಭ್ಯೋ ಗುರುಪಾದುಕಾಭ್ಯೋ ನಮಃ ಪರೇಭ್ಯಃ ಪರಪಾದುಕಾಭ್ಯಃ ಆಚಾರ್ಯ ಸಿದ್ಧೇಶ್ವರಪಾದುಕಾಭ್ಯೋ ನಮೋऽಸ್ತು ಲಕ್ಷ್ಮೀಪತಿಪಾದುಕಾಭ್ಯಃ. ಯಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ.
ನಮ್ಮೆಲ್ಲರನ್ನು ಆಶೀರ್ವಚನದ ಮೂಲಕ ಆಶೀರ್ವದಿಸಬೇಕಾಗಿ ಶ್ರೀಗಳವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋಪಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನವಪುರಾಂ ನಿಸ್ತಂಬನಾನಂದಿನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾम् ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶ್ರೀನಿಕೇತನ ಶಾಲೆಯ ಪೂರ್ವ ಪ್ರಾಥಮಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಹುಮಾನ ವಿತರಣೆ ಇದೀಗ ನಡೀಲಿಕ್ಕಿದೆ. ಬೆಳೆಯುವ ಸಿರಿ ಕುಡಿ ಮೊಳಕೆಯಲ್ಲಿ ನೋಡುವಂಥ ಕನ್ನಡದ ಒಂದು ಗಾದೆ ಮಾತು. ಒಂದು ಗಿಡ ಮುಂದೆ ಚೆನ್ನಾಗಿ ಮರವಾಗಿ ಬೆಳೀತದೆ ಅಂತಿದ್ದರೆ ಅದರ ಸೂಚನೆ ಅದು ಕುಡಿಯಾಗಿರುವಾಗಲೇ ಎಷ್ಟೋ ಸಲ ಗೊತ್ತಾಗ್ತದೆ, ಸಸ್ಯದ ತಜ್ಞರಿಗೆ ಗೊತ್ತಾಗ್ತದೆ. ಹಾಗೆ ಮಕ್ಕಳು ಮುಂದೆ ಒಳ್ಳೆಯ ಸಾಧಕರಾಗ್ತಾರೆ ಅನ್ನೋ ಸೂಚನೆ ಚಿಕ್ಕ ವಯಸ್ಸಿನೊಳಗೇನೆ ಎಷ್ಟೋ ಸಲ ಗೊತ್ತಾಗ್ತದೆ. ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಆದರೆ ನೋಡಿದವರಿಗೆ ಗೊತ್ತಾಗ್ತದೆ, ಶಿಕ್ಷಕ ಶಿಕ್ಷಕಿಯರಿಗೆ ಗೊತ್ತಾಗ್ತದೆ. ಅವರಿಗೆ ಏನು ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯ ಈಗ ಸಣ್ಣ ಪ್ರಮಾಣದಲ್ಲಿ ಇದ್ದಿರ್ತದೆ. ಅದಕ್ಕೆ ಈಗಲಿಂದಲೇ ಪ್ರೋತ್ಸಾಹ ಕೊಟ್ಟರೆ ಅದು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದ್ತದೆ. ಪ್ರೋತ್ಸಾಹ ಸಿಗದೇ ಇದ್ದರೆ ಅದು ಬೆಳವಣಿಗೆ ಹೊಂದದೇ ಇರ್ಬೋದು ಅಥವಾ ನಿಧಾನವಾಗಿ ಬೆಳವಣಿಗೆ ಹೊಂದ್ಬೋದು. ಅದಕ್ಕಾಗಿ ಅದನ್ನು ಗುರುತಿಸಿ ಪ್ರೋತ್ಸಾಹಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದಕ್ಕಾಗಿ ಅನೇಕ ಪಠ್ಯೇತರ ಚಟುವಟಿಕೆಗಳು ನಡೆದು ಇವತ್ತು ಬಹುಮಾನಾಚರಣೆ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಯಾವ ರಾಮ? ಅಯೋಧ್ಯೆಯಲ್ಲಿ ಯಾವ ರಾಮ ಪ್ರತಿಷ್ಠಾಪನೆ ಆಯಿತು? ಬಾಲರಾಮ. ಬಾಲರಾಮ ಹಿಂದಿ ಶಬ್ದ. ಬಾಲರಾಮ ಅಂದ್ರೇನು? ನಿಮ್ಮ ಮಂದಿ ಸಣ್ಣ ಹುಡುಗ, ಸಣ್ಣಕ್ಕಿದ್ದ ಬಾಲಕನ ಒಂದು ರಾಮನ ಮೂರ್ತಿ ಅಲ್ಲಿ. ಹಾಗೆ ಒಂದೊಂದು ಹುಡುಗನಲ್ಲೂ ರಾಮ ಇರ್ತಾನೆ, ಒಂದೊಂದು ಹುಡುಗಿಯಲ್ಲೂ ದೇವಿ ಇರ್ತಾಳೆ. ಅದನ್ನು ಜಾಗೃತ ಮಾಡಬೇಕು. ಆಗ ಶಿಕ್ಷಣ ಸಾರ್ಥಕ. ಒಳಗೆ ಈಗಾಗಲೇ ಇರುವ ಪರಿಪೂರ್ಣತೆಯನ್ನು ಹೊರಗೆ ತೆಗೆಯೋದೇ ಶಿಕ್ಷಣ. ಪರಿಪೂರ್ಣತೆಯನ್ನು ಹೊಸದಾಗಿ ತುಂಬೋದಕ್ಕೆ ಹೇಳೋದಿಲ್ಲ, ಅಲ್ಲಿ ಅದಿದೆ, ಅದನ್ನು ಹೊರಗೆ ತೆಗಿಬೇಕು. ನೀವೆಲ್ಲ ಬಹಳ ಹೊತ್ತಿನಿಂದ ಕಾದಿದ್ದೀರಿ. ಮತ್ತೆ ಹಿಂದೆ ಮುಂದೆ ತುಂಬ ಬಹುಮಾನ ವಿತರಣೆ ದೀರ್ಘವಾಗಿದೆ, ಅದಕ್ಕೆ ಹೆಚ್ಚೊತ್ತು ಮಾತಾಡುವುದಿಲ್ಲ. ಬಹುಮಾನ ಪಡೆದಂಥ ಎಲ್ಲ ಮಕ್ಕಳಿಗೆ ಮುಂದಿನ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗೆ ಶಕ್ತಿ ಬರಲಿ. ಹಾಗೆ ಅವರೆಲ್ಲ ಪಾಲಕ ಬಂಧು ಭಗಿನಿಯರು ಬಂದಿದ್ದೀರಿ, ಶಿಕ್ಷಕ ಬಂಧು ಭಗಿನಿಯರು ಬಂದಿದ್ದೀರಿ. ಪಾಲಕರಿಗೆ ವಿಶೇಷವಾದ ಹೊಣೆಗಾರಿಕೆ ಇದೆ. ಸುಮಾರು ಅಷ್ಟೇ ಹೊಣೆಗಾರಿಕೆ ಶಿಕ್ಷಕ ಶಿಕ್ಷಕಿಯರಿಗೂ ಕೂಡ ಇದೆ. ಮಕ್ಕಳನ್ನು ಸರಿದಾರಿಯಲ್ಲಿ ಬೆಳವಣಿಗೆ ಮಾಡುವಂಥ ವಿಷಯದಲ್ಲಿ ಶಾಲೆಯಲ್ಲಿ ಏನು ಪ್ರಯತ್ನ ಆಗ್ತದೆ, ಆ ಪ್ರಯತ್ನಕ್ಕೆ ಪಾಲಕರ ಸಹಕಾರ ಜೊತೆ ಸ್ಪಂದನೆ ಇರಬೇಕು. ಹಾಗೆ ಮಕ್ಕಳ ನಿಜವಾದ ಸ್ಥಿತಿಯನ್ನು, ಅವರ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋ ದೃಷ್ಟಿಯಿಂದ ಶಿಕ್ಷಕಿಯರ ಹೊಣೆಗಾರಿಕೆ ಕೂಡ ಇರಬೇಕು. ಇವೆರಡೂ ನಮ್ಮ ಸಂಸ್ಥೆಗೆ ಸಿಕ್ಕಿದೆ ಅಂತ ನಾವು ಅಭಿಮಾನ ಪಡ್ತಾ ಹೇಳ್ತಾ ಇದ್ದೇವೆ. ಮಕ್ಕಳ ಭವಿಷ್ಯ ಹೆಚ್ಚು ಉಜ್ವಲವಾಗಲಿ ಅಂತ ಮತ್ತೊಮ್ಮೆ ಹಾರೈಸಿ ಮಾತಿಗೆ ವಿರಾಮ ಇಡ್ತೇನೆ. ಲೋಕಾಃ ಸಮಸ್ತ ಸುಖಿನೋ ಭವಂತು. ಹರಿ ಓಂ.
ಪ್ರಣಾಮಗಳು. ಪ್ರಣಾಮಗಳು. ಇದೀಗ ಪರಮ ಪೂಜ್ಯರ ಅನುಮತಿಯ ಮೇರೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸ್ಪರ್ಧೆಯ ವಿಜೇತರಿಗೆ ಪ್ರಶಸ್ತಿ ಪ್ರದಾನ. ವಿದ್ಯಾರ್ಥಿಗಳು ಕೇವಲ ಚಪ್ಪಾಳೆಯ ಮೂಲಕ ವಿಜೇತರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಮೊದಲನೆಯದಾಗಿ ಪ್ರಿಕೆಜಿ ತರಗತಿಯ ಎ ವಿಭಾಗದಿಂದ.
Arjun Rane. Arjun Rane. Arjun Rane. Musical chair first. Bucket ball third.
ಆ ಕಡೆ ಕಳಿಸ್ರಿ ಮಿಸ್, ಆ ಕಡೆ ಫೋಟೋ ಸರಿ ಬರುತ್ತೆ, ಆ ಕಡೆ ಕಳಿಸ್ರಿ.
Running race third.
Photo.
R V Nayak. R V Nayak. R V Nayak. Storytelling first, singing first, shloka second, drawing fourth, musical chair second, bucket ball second, running race first. Izan Sheikh. Izan Sheikh. Izan Sheikh. Drawing third, action song fourth, singing fourth. Nihanya Kondi. Nihanya Kondi. Action song second, fancy dress second, shloka third, bucket ball first, running race second. Nihar Hegde. Nihar Hegde. Action song first. Nihar Hegde.
ಎಲ್ಲ ಫೋಟೋ ತೆಗಿ.
ಮಿಸ್, ಅದರ ಫೋಟೋ.
Action song first. Action song
photo ಒಂದೇ ತೆಗಿ, ಫೋಟೋ ಒಂದೇ ತೆಗಿ, ವಿಡಿಯೋ ಬೇಡ, ಕ್ಯಾನ್ಸಲ್ ಮಾಡಿ.
Neeraj.
Neeraj.